ಲಕ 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 ಲಕ. ಹೌದು ಹೌದು. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ.
ಹೌಲ ಹೌಲ.
ಅಭ್ಯುತ್ಥಾನಾಮ ಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ. ಪವಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ.
ಹೌಲ ಹೌಲ.
ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಏನಪ್ಪ, ಈ ಖಳನಾಯಕರ ಬಾಯಲ್ಲಿ ಸಂಸ್ಕೃತ ಶ್ಲೋಕ ಬರ್ತಿದೆ ಅಂತ ಆಶ್ಚರ್ಯ ಆಗಿರ್ಬೇಕಲ್ವಾ? ಇದರರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳ ಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕೋದಿಕ್ಕೆ ದೇವರು ಯಾವುದೋ ಒಂದು ರೂಪದಲ್ಲಿ ಬರ್ತಾರಂತ. ಇದು ಕಲಿಯುಗ. ತಲೆ ಇರೋರ ಕಲಿಯುಗ, ತಲೆ ತೆಗೆಯೋರ ಕಲಿಯುಗ, ತಲೆ ಒಡೆಯೋರ ಕಲಿಯುಗ. ಅಂತದ್ರಲ್ಲಿ ದೇವರು ಹುಟ್ಟುವುದಂದ್ರೇನು, ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋದಂದ್ರೇನು?
ಹೌಲ ಹೌಲ.
ಸಾಧ್ಯ ಇಲ್ಲ. 5 ವರ್ಷಕ್ಕೊಮ್ಮೆ ಚುನಾವಣೆ ಬಂದರೆ ಸಾಕು, ನಿಮ್ಮ ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದೇಹಿ ಅಂತ ಭಿಕ್ಷೆ ಬೇಡ್ತೇವೆ. ತಿನ್ನಕ ಕೂಳಿಲ್ಲ ಅಂತಲ್ಲ, ಒಂದೇ ಒಂದು ಓಟಿನ ಆಸೆ. ಬಣ್ಣ ಬಣ್ಣದ ಮಾತುಗಳನ್ನು ಹೇಳ್ತೇವೆ, ಇಲ್ಲ ಸಲ್ಲದ ಕಥೆಗಳನ್ನು ಕಟ್ತೇವೆ. ತಿನ್ನ ಕಂಡ ಕೊಡ್ತೀವಿ, ಕುಡಿಯಕ ಹೆಂಡಾನು ಕೊಡ್ತೀವಿ. ಪರ್ಸಂಗ ಬಿದ್ರ ಮಗ್ಲಾಗ್ ಮಾಡ್ಕೊಳಕ್ ಹೆಣ್ಣು ಕೊಡ್ತೀವಿ. ಹೆಂಗಾರ ಮಾಡಿ ಓಡ್ತೇವೆ ಅಂತೇವೆ. ಆಮೇಲೆ ಒಂದಲ್ಲ ಎರಡಲ್ಲ, 5 5 5 ವರ್ಷ ಗುಮ್ತವೆ, ಗುಮ್ಮಿಸ್ಕೊಳ್ಳ.
ಇದೆಲ್ಲ ನಮ್ಮಂತ ರಾಜಕೀಯ ಕಾದರಿಕರ ಲೆಕ್ಕಾಚಾರ. ನಿಮಗೆ ಅರ್ಥ ಆಗಲ್ಲ. ಅರ್ಥ ಆಗಲ್ಲ, ನಾವು ಬಿಡುವುದು ಇಲ್ಲ. ದೊಡ್ಡನೆ ದೊಡ್ಡವಾಯಿ ಚಂದ್ರಕಾಂತ್, ಸೊಕ್ಕಿನ ದೊಡ್ಡವಾಯಿ ಚಂದ್ರಕಾಂತ್, ದೌಲತ್ತ ದೊಡ್ಡವಾಯಿ ಚಂದ್ರಕಾಂತ್. ಇಂಥ ಚಂದ್ರಕಾಂತನ ಮಾತನಿಗೆ ಮನ್ನಣೆ ಕೊಡೋದಿಲ್ಲ ಜಮೀನ್ದಾರ್ ರಂಗ. ವಿಷ ತುಂಬಿರೋ ಸರ್ಪದ ನೆತ್ತಿಯ ಮೇಲೆ ನೀವು ಎಷ್ಟೇ ಹಾಲೆರೆದರೂ ಕೂಡ ಅದರ ವಿಷ ಕಡಿಮೆ. ಅದೇ ರೀತಿ ಈ ಚಕ್ರವರ್ತಿ ಚಂದ್ರಕಾಂತನ ಮುಂದೆ ನೀವು ಎಷ್ಟೇ ಒಣಪಿನ ಮಾತುಗಳನ್ನು ಆಡಿದರು ನನ್ನಲ್ಲಿರೋ ಸೇಡು ಕಡಿಮೆಯಾಗೋದಿಲ್ಲ. ಸೇಡು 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 ಸೇಡು, ಸೇಡಿಗೆ ಸೇಡೆಂಬ ಈ ಪ್ರತಿಕಾರದ ಕೂಗು ನನ್ನ ಹೃದಯಕ್ಕೆ ಅಪ್ಪಳಿಸಿದ ಸಪ್ಪಳಕ್ಕೆ ನನ್ನ ರೋಮವೆಲ್ಲ ರೋಮವಾನವಾಗಿ ಇಡೀ ಭುವನವನ್ನೇ ಸುಡುವಂತ ಆ ಸೇಡಿಗಾಗಿ ಸಿಡಿದೆದ್ದ ಈ ಬಿಡಿ ನಾಗರನ ಹೆಡೆಯಿಂದ ಆ ಜಮೀನ್ದಾರನ ಜಯ ಸುಡಲೇಬೇಕು. ಜಮೀನ್ದಾರ್ ರಂಗನಾಥ, ಆ ರಾಮಾಯಣದಲ್ಲಿ ಆ ರಾವಣನಿಗೆ ಹೆಣ್ಣಿನ ಸೇಡಿದ್ದರೆ ಈ ಚಕ್ರವರ್ತಿ ಚಂದ್ರಕಾಂತನಿಗೆ ಮಣ್ಣಿನ ಸೇಡು. ಮಹಾಭಾರತದಲ್ಲಿ ಆ ಕೌರವೇಶ್ವರನಿಗೆ ಮಣ್ಣಿನ ಸೇಡಿದ್ದರೆ ಈ ಚಕ್ರವರ್ತಿ ಚಂದ್ರಕಾಂತನಿಗೆ ಅಧಿಕಾರದ ಸೇಡ. ಜಮೀನ್ದಾರ್ ರಂಗ, ರಂಗರಂಗಿನ ಈ ಚದುರಂಗ ರಾಜಕೀಯ ರಂಗದಿಂದ ನೀನೆಲ್ಲ ಉತ್ತಮ ಪ್ರಶಸ್ತಿ ಪಡೆದಿದ್ದೀಯೋ ಅಂದಿನಿಂದಲೇ ನನ್ನ ಹೃದಯದಲ್ಲಿ ಹೊತ್ತಿದೆ ಸೇಡಿನ ಜ್ವಾಲಾಮುಖಿ. ಈ ದಿಟ್ಟ ಚಂದ್ರಕಾಂತನಿಗೆ ಶರಣಾಗಿ ನೀ ಬಾಳದಿದ್ದರೆ ನಿನ್ನ ಬಾಳಿಗೆ ಮುಳ್ಳಿನ ಪಂಜರ ನಾನಾಗಿ ಶೂರನೆಂದು ಸಿಡಿದ ನಿನ್ನ ತಮ್ಮನ ಜೀವವನ್ನು ಸ್ಮಶಾನಕ್ಕೆ ಗುರಿ ಮಾಡಿ ಅವನ ಚಿತಾಭಸ್ಮ ನೆಚ್ಚಿಕೊಂಡು ಚೆಲುವಿನ ಚೆಲುವೆಯಾಗಿ ಬೆಳೆದ ನಿನ್ನ ಭಾಗ್ಯಶ್ರೀಯ ಶೀಲದೊಂದಿಗೆ ನಿನ್ನ ಲಕ್ಷ್ಮಿಯನ್ನುಂಡು ನನ್ನ ಸೇಡು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಚಕ್ರವರ್ತಿ ಚಂದ್ರಕಾಂತನೇ ಅಲ್ಲ. ಭುಜಂಗ, ಏ ಭುಜಂಗ,
ಅದೇನೊಂದು ಅಪ್ಪಣೆ ಮಾಡುದಣಿ. ಈ 21ನೇ ಶತಮಾನದ ಗತವೈಭವದಲ್ಲಿ ನಿಮಗಾಗಿ ಆ ಚಂದ್ರಲೋಕದ ನಕ್ಷತ್ರವನ್ನೇ ತಂದು ಕೊಡುವೆ.
ಹೌದಾ?
ಹೌದು ದಣಿ. ಹೋದ ವರ್ಷ ನಿಮಗಾದ ಅವಮಾನದಲ್ಲಿ ನಾನೇ ಮಾನನೀಯನೆಂದು ಏಣಿ ಏರಿ ಕೂಗಿ ಹೇಳಿದ ಆ ಸುರಸುಂದರಿ ಚಂದ್ರಿಕೆಯನ್ನು ತಂದು ನಿಮ್ಮ ಅಂದದ ಅರಮನೆಯಲ್ಲಿ ನಿಮ್ಮ ದಿಂಬಿಗೆ ಹೊಂದಿಸಿದಂತೆ ಈಗ ನಿಮಗೆ ಅಪಕೀರ್ತಿ ಬಗೆದ ಆ ವೀರ ರಮಣಿ ಸುರಸುಂದರಿಯರನ್ನು ತಂದು ಅರ್ಪಿಸಲಿ. ತಡ ಯಾಕೆ? ಹೇಳಿ ಬೇಗ.
ಶಭಾಷ್ ಭುಜಂಗ, ಶಭಾಷ್. ಇದ್ದರೆ ಇರಬೇಕು ನಿನ್ನಂತ ಧೀರ ಬಂಟ. ನಿನ್ನಂತವನನ್ನು ಭಂಟನಾಗಿ ಪಡೆದದ್ದು ನನ್ನ. ನೀನು ಇದೇ ರೀತಿ ನನ್ನ ಕೀರ್ತಿ ಕೆಲಸವಾಗಿ ನಿಂತರೆ ಹಂತ ಹಂತವಾಗಿ ಈ ನಾಡಿನ ವಿಷ ಜಂತುಗಳನ್ನೆಲ್ಲ ತಿಂದು ತೆಗೆಬಿಡುವೆ ಬಕಾಸುರನಾಗಿ.
ಈ ಭುಜಂಗನ ಬಾಹುಬಲದ ಮೇಲೆ ಯಾವ ಸಂಶಯವೂ ಬೇಡ ಗೌಡ್ರೆ. ಸಹಸ್ರಾರು ಬಾಹುಬಲ ಕಾರ್ತವೀರಾರ್ಜುನನ ಪುನರವತಾರದ ಜನ್ಮವೇ ಈ ಭುಜಂಗ. ಅಂಜದ ಗಂಡಾಗಿ ಈ ನಗರಕ್ಕೆ ನಂದುಂಡನೆಂದು ಪುಣ್ಯ ಪೋಖರಿಗೆ ಚಂಡ ತೆಗೆದು ನಿಮ್ಮ ಪ್ರಚಂಡ ಮಾತನ್ನು ಪರಿಪಾಲಿಸುವುದೇ ಈ ಭುಜಂಗನ ಗುರಿ.
ಸಂತೋಷ, ಪರಮ ಸಂತೋಷ ಭುಜಂಗ. ಈಗಲೇ ನನಗೆ ವೈರಿಯಾದ ರಂಗನಾಥನನ್ನ ಬರಲಿಕ್ಕೆ ಹೇಳಿದ್ದೇನೆ. ಬಂದ ನಂತರ ಮುಂದಿನ ಕಾರ್ಯ.
ಕರೆಯಲಿಕ್ಕೆ ಹೋದ ತಿರುಪತಿ ಇನ್ನೂ ಬರಲೇ ಇಲ್ಲ.
ಶರಣಾಗತ ರಕ್ಷಕರು, ಶ್ರೀಮಂತ ಭಕ್ಷಕರು ಹೋದ ಶ್ರೀ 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 5008 5008 ಚಕ್ರವರ್ತಿ ಚಂದ್ರಕಾಂತರಿಗೆ ಈ ಚಿರಶಕ್ತಿ ತಿರುಪತಿಯ ಸಾಷ್ಟಾಂಗ.
ಏಯ್! ಬೆಂಕಿ ಹಾಕೋ ನಿನ್ನ ನಮಸ್ಕಾರಕ್ಕೆ. ಆ ಜಾಗೆ ವಿಚಾರಣೆಗೆ ಬೇಗ ರಂಗನಾಥನನ್ನು ಕರೆದು ಬಾ ಅನ್ನು ಕಳಿಸಿದರೆ ಒಬ್ಬನೇ ಬಂದಿದ್ದು ಯಾವ ಮೂರ್ಖ?
ಏ ಶತಮೂರ್ಖ!
ಏಯ್!
ಅವ ಏನಂತ ಗೊತ್ತನ್ರಿ ನಿಮಗೆ?
ಏನಂದ ಆ ಜಮೀನ್ದಾರನ ಮಗ?
ಏನ ನಿಮ್ ದಣಿ ದೊಡ್ಡ ಪುಡಾರೇನ? ಆ ಜಾಗ ಏನ ಅವ್ರ ಅಪ್ಪಂದನ ಅಂತ ಆ ಟನ್ನಲ್ದೊಳಗ ಅವ್ರ ತಮ್ಮ ಬಂದಾನ. ಲೇ ಹಣಕಾಸು ಮಗ, ನಾನಲ್ರಿ ಆ ವೀರಭದ್ರ ಅಂದದ್ದ. ಅಂತ ಮಕ್ಕಳಿಗೆ ನಮಗ್ ಬರೋದಿಲ್ಲಪ್ಪ ಅಂತ ಭಾಷೆ ತಮ್ಮ. ಏನೇನ ಕಟ್ಟಾಕೊಳಕ ಬೈದ. ನೀವೇನ್ರ ನಿಮ್ ಸಾಹುಕಾರ ನೀನು ಆ ಜಾಗದ ಸುದ್ದಿ ಬಂದ್ರ ನಿಮ್ಮನ್ನ ಕಡಿತಾನಿ ಅಂದ. ನಂದು ಒಂದು ಎರಡು.
ಅವರೆಂಡ ಎದುರಿಗಿದ್ದರು ನನ್ನನ್ನೇ ಕಡಿಯುತ್ತೇನೆಂದು ಸೊಕ್ಕಿನಿಂದ ಮಾತನಾಡುವ ಆ ಸೊಕ್ಕಿನ ವೀರಭದ್ರ.
ಮಾತಾಡ್ತೇನೆ ಸಾವುಕಾರ, ನಿನಗ ನಿನಗ ಮಾತಾಡ್ತೇನೆ.
ಏಯ್, ನನ್ನ ಮನೆಗೆ ಬಂದು ನನ್ನ ಬಗ್ಗೆ ಮಾತನಾಡ್ತೀಯಾ ಬಿಡುವ?
ಹಾದಿ ತಪ್ಪಿ ಮಾತನಾಡಿದ್ರೆ ನಿನಗಷ್ಟೇ ಯಾಕೋ, ನಿಮ್ಮಪ್ಪನಿಗೂ ಕೂಡ ಹೀಗೆ ಮಾತಾಡ್ತೇನೆ. ಏನು ಚಕ್ರವರ್ತಿ ಚಂದ್ರಕಾಂತ, ಮೈಯಲ್ಲಿ ಎಣ್ಣೆ ಇದೆ, ಕೈಯಲ್ಲಿ ಹಣ ಇದೆ ಅಂತ ತಿಳಿದು, ಇಡೀ ಸರ್ಕಾರ ಬಂಜರ ಭೂಮಿಯೆಲ್ಲ ನಿನ್ನದೇ ಅಂತ ತಿಳಿದು, ಸರ್ಕಾರ ಅನುಮತಿ ನೀಡಿದ ಕೃಷಿ ವಿಜ್ಞಾನ ಕೇಂದ್ರವನ್ನು ಆ ಜಾಗೆಯಲ್ಲಿ ರದ್ದುಗೊಳಿಸಿ, ನಿನ್ನ ಶುಗರ್ ಫ್ಯಾಕ್ಟರಿ ಕಟ್ಟಲು ಹೊಂಚ ಹಾಕಿ ನಮ್ಮ ಅಣ್ಣನ್ನ ಎದುರಿಸಲು ಈ ನಾಯಿಯನ್ನು ಕಳಿಸಿದ ಯಾರು ಹೇಳಿ?
ಏ ಹೌದಲೇ ಹೌದು, ಸುತ್ತ 10 ಹಳ್ಳಿಗೆಲ್ಲ ನಾನೇ ಚಕ್ರವರ್ತಿ. ನನ್ನ ಅನುಮತಿ ಇಲ್ಲದೆ ಅಲ್ಲಿ ಯಾವ ಕೆಲಸಗಳೇನು ನಡೆಯಕೂಡದು. ನಾನಂದುಕೊಂಡಂತೆ ನನ್ನ ಕೆಲಸ ಕಾರ್ಯಗಳೆಲ್ಲ ಮುಗಿದ ಮೇಲೆ ಸರ್ಕಾರದ ಕೆಲಸ. ಅಲ್ಲಿಯವರೆಗೂ ನಾನಾವುದಕ್ಕೂ ಅವಕಾಶ ಕೊಡುವುದಿಲ್ಲ.
ಏ, ಅಲ್ಲಿ ನಿನ್ನ ಕಾರ್ಯವೆಲ್ಲ ಮುಗುವವರೆಗೆ ಅವಕಾಶ ಕೊಡುವುದಿಲ್ಲ ಅನ್ನೋದಕ್ಕೆ ನಾಚಿಕೆ ಆಗುವುದಿಲ್ಲವೇ ನಿನ್ನ ಜನ್ಮಕ್ಕೆ? ಏ ಚಕ್ರವರ್ತಿ, ನೀ ಹಿಡಿದಿದ್ದ ಒಂದು ದಿಟ್ಟವಾಗಿ ಇನ್ನು ಮುಂದೆ ಮಾತನಾಡಿದರೆ ಆ ಸರ್ಕಾರ ಬಂದು ಆಕ್ರಮಿಸುವ ಮೊದಲೇ ನಿನ್ನ ಘಟ ಉಳಿಸಿ ಬಿಡ್ತೇನೆ ಹುಚ್ಚ.
ಲೇ ಭದ್ರ, ನಿನ್ನಂತ ಎಷ್ಟೋ ಲಾಡುಗಳು ನನ್ನ ಎದುರಿಗೆ ಬಂದ್ರು ನಿನ್ನ ಏನ್ ಮಾಡ್ಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತೈತೆ, ನನಗೆ ಚೆನ್ನಾಗಿ ಗೊತ್ತಿದೆ. ಜಮೀನ್ದಾರನೆಂಬ ಜಂಬದಿಂದ, ರೈತರ ಅಧ್ಯಕ್ಷನೆಂಬ ಅಹಂಕಾರದಿಂದ ಪ್ರಶಸ್ತಿ ಪಡೆದಿದ್ದೇನೆಂದು ಬುದ್ಧಿಗೆಟ್ಟು ನನ್ನ ಮಾತು ಮೀರಿ ನಡೆದ ನಿನ್ನಣ್ಣನ ಮಾತು ಕೇಳಿ ನೀ ಹೀಗೆ ಚೀರಾಡಿದರೆ ಚೀರಿದ ನಿನ್ನ ಉರಿ ನಾಲಿಗೆಯನ್ನೇ ಹರಿದು.
ಏ ಚಂದ್ರಕಾಂತ, ನನ್ನ ಉರಿ ನಾಳಿಗೆ ಮುಟ್ಟುವ ನಿನ್ನ ಘಟಕ್ಕೆ ನಿನ್ನಾವ ಜನ್ಮದಲ್ಲಿ ಸಾಧ್ಯವಲ್ಲ. ನಿಮ್ಮಂತ ಪುಂಡ ಪೋಖರಿಗಳಿಗಾಗಿ ಈ ಗಂಡು ದೇಹವನ್ನು ಬೆಳೆಸಿ ನಿಮಗಾಗಿ ಚಡ್ಡಿ ಹಾಕಿ ಚಡ್ಡಿ ಬಾರಿಸಲು ನಿಂತಿದ್ದೇನೆ. ಬೇಗ ನನ್ನ ಮುಟ್ಟು, ನಿನ್ನಲ್ಲಿ ಗಂಡಸ್ತನವಿದ್ದರೆ.
ನನ್ನ ಗಂಡಸ್ತನಕ್ಕೆ ಸವಾಲು ಹಾಕ್ತೀಯಾ ಕುನ್ನಿಗೆ? ಸಾವಿರಾರು ವೈರಿಗಳ ಬಿಸಿ ರಕ್ತ ಕುಡಿದು ಕೊನೆಗೆ ನಿನಗಾಗಿ ಅಲ್ಮಸನು ಕಂಡಿರುವ ಈ ನರಕಾಸುರನಿಗೆ ನೀನು ನರಿಯಾಗಿ ಕೂಗಿದರೆ ನನ್ನ ನರಕದ ಹಲ್ಲಿಗೆ ನಿನ್ನನ್ನು ಆಹುತಿ ಕೊಡ್ತೇನೆ. ಭುಜಂಗ,
ಯಪ್ಪ,
ಬೇಗ ಎತ್ತಲೇ ನಿನ್ನ ಕತ್ತಿನ.
ಆಗಲೇ ಯಪ್ಪ, ಮರದ ಮದ್ದಾನೆಯಾಗಿ ಸತ್ತಿರುವ ಈ ಮತ್ತವನಿಗೆ ನಾನೇ ಅಂಕುಶವಾಗಿ ಈತನ ಪ್ರಾಣ ಆ ಯಮನ ಪದ ಸೇರಿಸಿ ಬಿಡುತ್ತೇನೆ.
ಮತ್ತವ ಬಾಯಿನ ಹುಚ್ಚರ ಹಾಗೆ ಎತ್ತರ ತಪ್ಪಿ ನೀನು ರೌಡಿ ತರ ಮಾತನಾಡಿದರೆ ನಿನ್ನನ್ನು ಕೆಡವೆ ನಿನ್ನ ಗಂಜಲ ಕಳೆ ಕುಡಿದು ಬೇಸಿ ರಕ್ತವನ್ನು ಕುಡಿಬಿಡ್ತೇನೆ. ಬಾಳ ಕಚ್ಚ ಲುಚ್ಚ.
ಇವನಿಗೆ ಹಿಡಿದೈತಿ ರಕ್ತದ ಹುಚ್ಚು. ಈ ಹುಡುಗ ಹಾಕ್ಯಾನ ನಿಮ್ ಸ್ಕೆಚ್. ಸುಮ್ಮನ ಆ ಭುಜಂಗರ ಬಾಯ
ತಿರುಪತಿ, ಬರೀ ಬಾಯಿ ಮಾತಿನ ಬಕಾಸುರಗೆ ಬೆದರುವನಲ್ಲ ಈ ಚಕ್ರವರ್ತಿ ಚಂದ್ರಕಾಂತ. ಇಂದ್ರನಾಗಿ ಐರಾವತವನ್ನು ಏರಿ ವಜ್ರಾಯುಧ ಧರಿಸಿದ ಈ ಮರ್ಡರ್ ಮಹೇಂದ್ರನಿಗೆ ಇಂಥ ಎಷ್ಟೇ ವೀರರು ಬಂದರು ಹಿಂದೆ ಸರಿಯಲಾರ ಈ ಸಾಹುಕಾರ ಸಭಾಪತಿ.
ಏ ಸಾಹುಕಾರ ಸಭಾಪತಿ, ಆ ಇಂದ್ರನ ಮಡದಿ ಶಚಿದೇವಿ ಬಯಸಿದ ಪಾರಿಜಾತ ಪುಷ್ಪಕ್ಕೆ ಕೃಷ್ಣನ ಸತಿ ಸತ್ಯ ಭಾಮೆ ಬಯಸಿದಾಗ ಅದೇ ಇಂದ್ರ ಕೃಷ್ಣನಿಗೆ ಸೋತು ಪಾರಿಜಾತ ಪುಷ್ಪವನ್ನು ಇಂದ್ರ ಲೋಕದಿಂದ ಭೂಲೋಕಕ್ಕೆ ಕಳಿಸಿದಾಗ ಎಲ್ಲಿ ಹೋಗಿತ್ತೋ ಅವನ ವಜ್ರ ಆಯುಧ. ಆ ತಾಕತ್ತು ನಿನ್ನಲ್ಲಿದ್ದರೆ ಬಾರಲೇ ನನ್ನೊಂದಿಗೆ ಮಲ್ಲ ಯುದ್ಧಕ್ಕೆ.
ವೀರಭದ್ರ, ಏನಿದು ನಿನ್ನ ಮಾತಿನ ಭರಾಟೆ?
ಇದು ಭರಾಟೆ ಅಲ್ಲ ಅಣ್ಣ, ಈ ಸಾಹುಕಾರ ಹೂಡಿದ ಕಂತ್ರಿ ಗಲಾಟೆ. ಪ್ರಶಸ್ತಿ ಪಡೆದ ನಿನ್ನ ಶಿಸ್ತಿಗೆ ಅಸಹ್ಯ ಪಟ್ಟು ಆ ಬಂಜರು ಭೂಮಿಗೆ ನಾಯಕನಾಗಲು ಹೊರಟಿದ್ದಾನೆ ಈ ಕಟುಕ.
ಹೇ ರಂಗನಾಥ, ನಿನ್ನ ತಮ್ಮನೆಂಬ ಈ ನಾಯಿಯಿಂದ ಚೂ ಬಿಟ್ಟು ನನ್ನನ್ನು ಕಚ್ಚಲು ಕಳಿಸಿ ನೀನು ಬೆಚ್ಚಗೆ ಮಾತನಾಡಲು ಹೋಗಿರೋ ಬಂದಿರುವೆಯಾ? ಮರ್ಯಾದೆಯಿಂದ ಇವನಿಗೆ ಬುದ್ಧಿ ಹೇಳಿ ಹಿಂದೆ ಸರಿಸಿ ಆ ವಿಜ್ಞಾನ ಕೇಂದ್ರವನ್ನು ರದ್ದು ಮಾಡ್ತೀಯಾ, ಇಲ್ಲ ನನ್ನ ಕೆಲಸ ನಾನು ಮಾಡ್ಲು?
ಊರಿಗೆ ನೀನೊಬ್ಬ ನಾಯಕನಾಗಿ ಸರ್ಕಾರದಿಂದ ಬಂದಂತ ಕೃಷಿ ಕೇಂದ್ರ ಬೇಡ ಅಂತ ಹೇಳಕ್ಕೆ ನಿಮಗೆ ಬುದ್ಧಿ ಇಲ್ಲ ಅಂತ ಕಾಣುತ್ತೆ.
ಏ ರಂಗನಾಥ, ನನಗೆ ಬುದ್ಧಿ ಭ್ರಮಣೆಯಾಗಿದೆಯಾ? ನೀನು ನಿನ್ನ ತಮ್ಮನ ತರನೇ ಮಾತನಾಡ್ತಿದೀಯಾ?
ಮಾತನಾಡದ ಇನ್ನೇನ್ರಿ? ಆ ಕೆಲಸ ಪ್ರಾರಂಭಕ್ಕೆ ನೀವು ಅಧಿಪತಿಯಾಗಿ ಹೇಳಕ್ಕ ಬರ್ಬೇಕಂತ ಬಂದೇರಿ.
ಸಾಧ್ಯವಿಲ್ಲ, ಅದೆಂದಿಗೂ ಸಾಧ್ಯವಿಲ್ಲ. ನನ್ನ ಜೀವ ಸಜೀವವಾಗುವವರೆಗೂ ನಾನು ಅದಕ್ಕೆ ಅವಕಾಶ ಕೊಡುವುದಿಲ್ಲ. ಇಂದ್ರನಾಗಿ ಐರಾವತ ನೀರಿ, ಇಂದ್ರಾನುಚಂದ್ರನಾಗಿ, ಈ ನಾಡಿಗೆ ನಾಡಗೌಡರ ದೊರೆ ಮಗನಾಗಿ ಸತ್ಯದಿ ಬಾಳು ಬೆಳಗಿದ ಈ ಚಕ್ರವರ್ತಿಗೆ ನೀವು ಹೇಳುವ ಮಾತು ಅವಮಾನದ ಮಾತು. ಮರ್ಯಾದೆಯಿಂದ ನಿಮ್ಮಿಬ್ಬರಿಗೂ ಒಂದು ವಿಷಯ ಹೇಳ್ತೀನಿ. ನೀವಿಬ್ಬರು ಎಂದಿಗೂ ನನ್ನ ತಂಟೆಗೆ ಬರುವುದಿಲ್ಲವೆಂದು ಅಂದುಬಿಟ್ರೆ ನಿಮ್ಮಿಬ್ಬರನ್ನ ಸುಮ್ಮನೆ ಬಿಡ್ತೇನೆ. ಇಲ್ಲ ಅಂದ್ರೆ ನಿಮ್ಮಿಬ್ಬರ ಹೆಣ ನನ್ನ ಕೈಯಾರೆ ಹೋಗುತ್ತೆ ಖಂಡಿತ.
ಕಾಸಿಕೊಂಡೆ ಉತ್ತರ ಬೋಪನ ತರ ಜಂಬ ಕೊಚ್ಚಿಕೊಳ್ಳೋದು ಬಿಟ್ಟು ಕಚ್ಚಿ ಹಾಕಿ ರಣರಂಗಕ್ಕೆ ಬಾ ಗಂಡ ಸಾಕಾಗಿ. ನಿನ್ನ ತಾಯಿ ಎದೆ ಹಾಲು ಕುಡಿದು ಬೆಳೆದ ಗಂಡಸ ನೀನಾಗಿದ್ರೆ ಆ ಬಂಜರು ಭೂಮಿಗೆ ಬಾ, ಅಲ್ಲಿಯೇ ತಿಳಿಯಲಿ ನಮ್ಮ ನಿಮ್ಮ ಹೋರಾಟದ ಬಲ. ಅಣ್ಣ, ನಡೆಯಣ ಹೋಗೋಣ. ಈ ನಾಯಿನೂ ಕೂಡ.
ಭದ್ರ ಎಂಬ ಈ ಹುಚ್ಚು ನಾಯಿಗೆ ಬುದ್ಧಿ ಕಲಿಸುವ ಸಮಯ ಇದಲ್ಲ.
ಎಂತ ತಪ್ಪು ಮಾಡಿಬಿಟ್ರಿ ನೀವು?
ನಿನಗೆ ಅಪ್ಪಣೆ ಕೊಟ್ಟಿದ್ದರೆ ಇಷ್ಟೊತ್ತಿಗೆ ಅವರ ಕತೆ ಮುಗಿಸುತ್ತಿದ್ದೆ.
ಅವರ ಕತೆ ಮುಗಿಸುವ ಸಮಯ ಇದಲ್ಲ ಭುಜಂಗ.
ಬಾರಪ್ಪ ಬಂದೆ. ಹೇಳು ಸತ್ತು 3 ದಿನಕ್ಕೆ ಬರೋ ಭೂಪ ಅವಾಗ ಹೊಡ್ತಾನಂತ ಪಿಂಡಾನ. ಇಲ್ಲೇ ಕುಂತಾನ ಹೊಳಕ ನನ್ನ ಮಗ. ಎದ್ದು ಬಂದು ಮಾತಾಡೋ ಬಿಟ್ಟು ಈ ಒಂದು ಮಾತಾಡ.
ಹೌದು ಲಕ್ಷ್ಮೀಕಾಂತ, ಹೌದು. ಅವರಿಬ್ಬರು ಸಿಕ್ಕ ಸಿಕ್ಕಂತೆ ನನಗೆ ಮಾತನಾಡುವಾಗ ನಿನ್ನ ವಿಚಾರ ಏನಿತ್ತು? ಹೌದು, ಏನದು ನಿನ್ನ ವಿಚಾರ?
ಈ ನಿನ್ನ ತಮ್ಮನ ವಿಷಯ ಅರಿಯದೇನಿದೆ ಅಣ್ಣ? ಬೊಗಳುವ ನಾಯಿ ಕಚ್ಚುವುದಿಲ್ಲ, ಕಚ್ಚುವ ನಾಯಿ ಬೊಗಳುವುದಿಲ್ಲ. ಅದರಂತೆ ಇವರು ಬೊಗಳಿದರೆ ನಮಗೇನು ಮಾಡುವುದು? ನಾನು ಒಂದು ಹೊಸ ಕೆಚ್ಚಾಕಿದ್ದೇನೆ, ಬನ್ನಿ ಒಳಗೆ, ನಿಮಗೆಲ್ಲ ಹೇಳುತ್ತೇನೆ.
ಹೌದಾ?
ತಿರುಪತಿ.
ಹೇಳು ಭೂಪತಿ.
ಎಲ್ಲ ರೆಡಿ ಆಯ್ತು.